Hi guys, welcome back to prasannadhanush YouTube channel. Guys, ನಿನ್ನೆ ಎಪಿಸೋಡ್ ಕಂಪ್ಲೀಟ್ ಆಗಿ ರಿವ್ಯೂ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ ಬನ್ನಿ ಇವಾಗ ನಿನ್ನೆ ಎಪಿಸೋಡ್ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬರೋಣ.
ಸೊ ಗೈಸ್, ನಿನ್ನೆ ಎಪಿಸೋಡ್ ನಿಮ್ಗೆ ಗೊತ್ತಿರೋ ಹಾಗೆ ಮನೆ ಒಳಗಡೆ ಒಂದಷ್ಟು ಜನ ಎಂಟ್ರಿ ಕೊಟ್ಟಿರ್ತಾರೆ, ಇನ್ನೂ ಒಂದಷ್ಟು ಜನ ಬರಬೇಕಾಗಿರುತ್ತೆ.
ಎಸ್,
ಆ್ಯಂಡ್ ನಿನ್ನೆ ಒಂದಷ್ಟು ಕುತ್ಕೊಂಡು ಡಿಸ್ಕಷನ್ ನಡೀತಾ ಇರ್ಬೇಕಾದ್ರೆ ಇಲ್ಲಿ ಮಲ್ಲಮ್ಮನ್ನ ಲೈಕ್ ಧ್ರುವಂತ್ ಅವರು
ಮತ್ತೆ ಧ್ರುವಂತ್ ಅವರು ಮೇಲ್ಗಡೆ ಲಿಫ್ಟ್ ಏರಿಯಾದಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ಈ ಒಂದು ಸೀಟ್ ಇಕ್ಕಿರೋದು ಸೊ ಲವರ್ ಸ್ಪಾಟ್ ಇದು ಒಂಥರ. ಸೊ ಎಲ್ಲರೂ ಲವ್ ಮಾಡ್ಬೇಕಾದ್ರೆ ಬಂದು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ, ಮುಂದಕ್ಕೆ ಲವ್ ಆಗುತ್ತಲ್ಲ, ಯಾರೋ ಲವ್ ಆಗುತ್ತಲ್ಲ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ ಅಂತ ಒಂದು ಧ್ರುವಂತ್ ಅವರು ಮಲ್ಲಮ್ಮ ಅವ್ರಿಗೆ ಹೇಳ್ತಾ ಇರ್ತಾರೆ. ಸೊ ಅಲ್ಲಿ ಇನ್ನೊಂದು ಹೇಳ್ತಾರೆ ಮಲ್ಲಮ್ಮ ಅವರು, ಸೊ ಮಲ್ಲಮ್ಮ ಅವರೇ ಇದು ನಮ್ಮಂಥವ್ರಿಗೆಲ್ಲ ಬನ್ನಿ ನಾವು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಅಂದರೆ ಹೋಮ್ ಟೂರ್ ಮಾಡ್ತಾರೆ, ಹೋಮ್ ಟೂರ್ ಗೈಡ್ ಮಾಡ್ತಾ ಇರ್ತಾರೆ ಇಲ್ಲಿ.
ಆ್ಯಂಡ್ ಸೊ ಇದಾದ್ಮೇಲೆ ನೆಕ್ಸ್ಟು ಇಲ್ಲಿ ಗಿಲ್ಲಿ ನಟ ಅವರು ಮತ್ತು ಕಾವ್ಯ ಅವರು ಇಬ್ಬರು ಮಾತಾಡ್ಕೊತಾ ಇರ್ತಾರೆ ಮಲ್ಲಮ್ಮನ ಬಗ್ಗೆ. ಅಂದರೆ ನೋಡಿ ಮಲ್ಲಮ್ಮನ ಹೆಂಗೆ ಬರೀ ಯಾವಾಗಲೂ ಅಂಟಿಸ್ಕೊಂಡು ಓಡಾಡ್ತಾ ಇದ್ದಾರೆ ಅನ್ನೋ ಥರ, ಅಂದರೆ ಇಂಡೈರೆಕ್ಟಾಗಿ ಏನೋ ಇವರು ಫೇಮ್ಗೋಸ್ಕರ ಮಾಡ್ತಾ ಇದ್ದಾರೆ ಅನ್ನೋ ಥರನೇ ಅಲ್ಲಿ ಗಿಲ್ಲಿ ನಟ ಅವರು ಒಂದು ಸ್ವಲ್ಪ ಜಲ ಕೊಟ್ಟರು ಅಂತಲೇ ಅನ್ಸುತ್ತೆ.
ಸೊ ಇದಾದ್ಮೇಲೆ ನೆಕ್ಸ್ಟ್ RJ Amit ಅವರು ಮತ್ತೆ ಕರಿಬಸಪ್ಪ ಅವರು ಎಂಟ್ರಿ ಕೊಡ್ತಾರೆ.
ಎಸ್, ಸೊ ಎಂಟ್ರಿ ಕೊಟ್ಮೇಲೆ ನೆಕ್ಸ್ಟ್ ಅದಾದ್ಮೇಲೆ ಅವ್ರವ್ರ ಇಂಟ್ರಡಕ್ಷನ್ಸ್ಗಳು ನಡೀತಾ ಇರುತ್ತೆ.
ಎಸ್,
ಆ್ಯಂಡ್ ಇದು ನೆಕ್ಸ್ಟ್ ಹಿಂದೆನೇ ಲೈಕ್
ರಕ್ಷಿತ್ ಅವರು ಮತ್ತೆ ಮಾಳು ಅವರು ಆ್ಯಂಡ್ ಈವನ್ ಸ್ಪಂದನ್ ಅವರು ಮೂರು ಜನ ಕೂಡ ಎಂಟ್ರಿ ಕೊಡ್ತಾರೆ ಇಲ್ಲಿ.
ಎಸ್, ಸೊ ಬಂದ ಮೇಲೆ ನೆಕ್ಸ್ಟ್ ಒಂದಷ್ಟು ಇಂಟ್ರಡಕ್ಷನ್ಸ್ಗಳು ಗೊತ್ತಿರುತ್ತಲ್ಲ ನಾರ್ಮಲ್ ಆಗಿ, ಧನುಷ್ ಅವ್ರಿಗೆ ಆಲ್ರೆಡಿ ಸ್ಪಂದನ ಅವ್ರಿಗೆ ಗೊತ್ತಿರುತ್ತೆ, ಅವರೆಲ್ಲ ಮಾತಾಡ್ಕೊತಾರೆ, ಆಮೇಲೆ ಇಂಟ್ರಡಕ್ಷನ್ಸ್ಗಳು ನಡೀತಾ ಇರುತ್ತೆ.
ಎಸ್,
ಎಸ್, ಸೊ ಇದೆಲ್ಲ ಆಗುತ್ತೆ. ಇದಾದ್ಮೇಲೆ ನೆಕ್ಸ್ಟ್ ಬಿಗ್ ಬಾಸ್ ಅವರು ಒಂದು ಟ್ವಿಸ್ಟ್ನ.
ಬಿಗ್ ಬಾಸು ಒಂಥರ ಸರ್ಪ್ರೈಸು. ಸೊ ಡೈರೆಕ್ಟ್ ಇಲ್ಲಿ ಬಂದು ವಿಶ್ ಮಾಡ್ತಲ್ಲ, ಮನೆಗೆ ಬಂದವ್ರಿಗೆಲ್ಲ welcome ಮಾಡಿಲ್ಲ, ಅದೆಲ್ಲ ಏನೂ ಇಲ್ಲ. ಡೈರೆಕ್ಟ್ ಬಿಗ್ ಬಾಸ್ ಅವ್ರು ಏನು ಹೇಳ್ತಾರೆ ಅಂತಂದರೆ, ಸೊ ಈಗ ಆಲ್ರೆಡಿ 6 ಜನ ಒಂಟಿಗಳಿದ್ದಾರೆ ಆ್ಯಂಡ್ ಮಿಕ್ಕಿದವರು ಜಂಟಿಗಳಿದ್ದಾರೆ. ಸೊ ಈಗ ಈ 3 ಜನ ಲಾಸ್ಟಲ್ಲಿ ಬಂದಿದ್ದಾರಲ್ಲ, ಸೊ ಇವರಲ್ಲಿ ನೀವು ಜಂಟಿಯಾಗಿ ಇಬ್ಬರನ್ನ ಮಾತ್ರ ಈ ಮನೇಲಿ ಇಟ್ಕೋಬೇಕು, ಇನ್ನೊಬ್ರನ್ನ ಮನೆಗೆ ಒಂಟಿಯಾಗಿ ವಾಪಸ್ ಕಳಿಸ್ಬೇಕು ಅಂತ ಹೇಳ್ತಾರೆ. ಆ ಡಿಸಿಷನ್ ತೊಗೊಳೋದು ಯಾರು ಅಂತಂದರೆ ಈ ಕಡೆ ಒಂಟಿ ಅಂತ ಏನು 6 ಜನ ಇರ್ತಾರೆ, ಕಾಕ್ರೋಚ್ ಅವರು, ಧ್ರುವಂತ್ ಅವರು, ಜಾನ್ವಿ ಅವರು ಆ್ಯಂಡ್ ಅಶ್ವಿನಿ ಗೌಡ ಅವರು. ಈ ಒಂದು ಡಿಸಿಷನ್ ತೊಗೊಳ್ಳೋವಂಥ ಒಂದು ಇದನ್ನ ಟಾಸ್ಕ್ನ ಕೊಡ್ತಾರೆ ಇಲ್ಲಿ ಬಿಗ್ ಬಾಸ್ ಅವರು.
ಸೊ ಒಟ್ಟಿನಲ್ಲಿ ಇಲ್ಲಿ ಆ್ಯಕ್ಚುಲಿ ಸ್ಟಾರ್ಟಿಂಗ್ ಬಂದ ತಕ್ಷಣ ಈ ಒಂದು ಟೆಸ್ಟ್ ಕೊಟ್ಟಿದ್ದು ನಿಮಗೆ ಎಷ್ಟು ಸರಿ ಅಂತ ಅನ್ನಿಸ್ತು ಆ್ಯಂಡ್ ಅದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಎಸ್, ಸೊ ಇದಾದ್ಮೇಲೆ ನೆಕ್ಸ್ಟ್ ಏನಾಗುತ್ತೆ, ಒಂದಷ್ಟು ಡಿಸ್ಕಷನ್ಗಳು ನಡೀತಾ ಇರುತ್ತೆ. ಸೊ ಅವ್ರಿಗೆ ಮೂರು ಜನಕ್ಕೆ ನೀವು ಯಾಕೆ ಉಳ್ಕೊಳ್ಬೇಕು ಅಂತ ಒಂದು ಅವಕಾಶ ಸಿಗುತ್ತೆ, ಅದನ್ನ ಹೇಳಿ ಅಂತ ಬಿಡ್ತಾರೆ.
ಹೌದು.
ಸೊ ಮಲ್ಲು ಅವ್ರು ಬರ್ತಾರೆ, ನಾನು ಇವಾಗ ಬಂದೀನಿ, ನಾನು 3-4 ದಿನ ಉಳ್ಕೊಂಡು ನೋಡೋದು ನಂಗೆ ಆಸೆ ಇದೆ ಅಂತ ಹೇಳ್ತಾರೆ. ಅಲ್ಲಿ ಯಾರು ಕೂಡ ವಿನ್ನಿಂಗ್ ಮೆಟೀರಿಯಲ್ ಅಂತಲೇ ಅನ್ನಿಸ್ತಾರೆ.
ಹೌದು
ನನಗೆ ಅಲ್ಲಿ ಬರಬೇಕಾಗಿದ್ದ ಸ್ಪೀಚ್, ನಾನು ಇಲ್ಲಿ ಬಂದಿರೋದು ನಾನು ಪ್ರೂವ್ ಮಾಡ್ಕೊಳ್ಳೋಕ್ಕೆ, ನಾನು ಆ್ಯಕ್ಚುಲಿ ಇರೋಕ್ಕೆ ವಿನ್ ಆಗೋಕ್ಕೆ ಬಂದಿರೋದು ಅಂತ ಒಬ್ಬರು ಬಾಯಲ್ಲೂ ಬರಲ್ಲ, ಅದೊಂದೆಲ್ಲ ನಂಗೆ ಬೇಜಾರಾಯಿತು.
ಹೌದು.
ಅದಾದಮೇಲೆ ನೆಕ್ಸ್ಟು ಸ್ಪಂದನ ಅವರು ಕೂಡ ಅವ್ರು ಹೇಳ್ತಾರೆ, ನನ್ನ ಕಷ್ಟದಿಂದ ಬಂದಂಥ ಹುಡುಗಿ, ನಾನು ಆ್ಯಕ್ಚುಲಿ ಮಿಡಲ್ ಕ್ಲಾಸ್ ಅವಳು, ಇಷ್ಟು ಕಷ್ಟಪಟ್ಟು ಇಲ್ಲಿ ನಿಂತ್ಕೊಂಡಿದ್ದೀನಿ ಈ ಸ್ಥಾನಕ್ಕೆ ಬರೋದಕ್ಕೆ, ಪ್ಲೀಸ್ ನಾನು ಉಳಿಸ್ಕೊಳ್ಳಿ ಅಂತ ಹೇಳ್ಕೊತಾರೆ.
ಎಸ್,
ಅದಾದಮೇಲೆ ನೆಕ್ಸ್ಟ್ ರಕ್ಷಿತ್ ಅವರು ಕೂಡ ಅದನ್ನೇ ಹೇಳ್ತಾರೆ, ನಾನು ವೈಡರ್ ಆಡಿಯನ್ಸ್ಗೆ ರೀಚ್ ಆಗಬೇಕು, ಸೊ ನಾನು ಆಲ್ರೆಡಿ ಯೂಟ್ಯೂಬ್ ಮಾಡ್ಕೊಂಡು ಬಂದಿದ್ದೀನಿ.
ಅದೇ ಇವರೆಲ್ಲ ಏನಕ್ಕೆ ಇರಬೇಕು ಅಂತ ಇಲ್ಲಿ ಬಿಗ್ ಬಾಸ್ ಅಂದ್ರೆ ಲೈಕ್ ಮನವೊಲಿಸ್ಬೇಕು ಇವ್ರಿಗೆ, ಯಾರಿಗೆ ಒಂಟಿಗಳಿಗೆ, ಸೊ 6 ಜನಕ್ಕೆ. ಸೊ ಹಂಗಾಗಿ ಒಬ್ಬೊಬ್ರು ಒಬ್ಬೊಬ್ರು ಬಂದು ಇಲ್ಲಿ ಹೇಳ್ಕೊಂತಾರೆ, ಸೊ ಯಾರು ನಾನು ಯಾಕೆ ಇರ್ಬೇಕು ಈ ಬಿಗ್ ಬಾಸ್ ಮನೆ ಅಂತ ಹೇಳ್ಕೊಂತಾರೆ ಇಲ್ಲಿ.
ಸೊ ಒಟ್ಟಿನಲ್ಲಿ ಈ ಒಂದು 6 ಜನಕ್ಕೆ ಏನೊಂದು ಕನ್ವಿನ್ಸ್ ಮಾಡಬೇಕಾಗಿರುತ್ತೆ.
ಎಸ್,
ಸೊ ಇದರಲ್ಲಿ ಆ್ಯಕ್ಚುಲಿ ಒಂದೊಂದು ಪಾಯಿಂಟ್ಗಳು ಒಬ್ಬೊಬ್ಬರು ಅವ್ರು ಯಾರು ಇರಬೇಕು ಯಾರು ಇರಬಾರ್ದು ಅಂತ ಅವರವರ ಡಿಸ್ಕಷನ್ ನಡೀತಾ ಇರುತ್ತೆ. ಇದ್ರಲ್ಲಿ ಮೇಯ್ನಾಗಿ ರಕ್ಷಿತಾ ಅವರ ಟಾಪಿಕ್ ಬಂದಾಗ ಇಲ್ಲ ಒಂದು ಕಡೆ ಜಾನ್ವಿ ಅವರು ಅಂತ ಹೇಳ್ತಾರೆ, ಇವರೆಲ್ಲ ಫ್ಲೂಕಲ್ಲಿ ಬಂದಿರ್ತಾರೆ.
ಫ್ಲೂಕಲ್ಲಿ ಬಂದಿದ್ದು.
I mean sudden ಆಗಿ ಇವಾಗ ಫಸ್ಟ್ ಫಾರ್ ಎಕ್ಸಾಂಪಲ್ ಏನಂತಂದ್ರೆ ಅವ್ರು ಕೊಟ್ಟಿದ್ದೇನಂತಂದ್ರೆ, ನಾವುಗಳು ತಪ್ಪು ಮಾಡೋಕ್ಕಾಗಲ್ಲ, ಬಟ್ ಇನ್ಸ್ಟಾಗ್ರಾಮಲ್ಲಿ ಇಲ್ಲಾಂದರೆ ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪು ಮಾಡಿಬಿಟ್ಟು ಕೂಡ ವೈರಲ್ ಆಗ್ತಾರೆ ಫ್ಲೂಕಲ್ಲಿ, ಅದಂತರೂ ಕೂಡ ನಾನು ತುಂಬ ಎಕ್ಸಾಮ್ಸ್ಗಳಿದೆ ಅಂತ.
S, ವೈರಲ್ ಆಗ್ತಾರೆ. ನನ್ನ ಪ್ರಕಾರ ಈ ನಡುವೆ ಇನ್ಸ್ಟಾಗ್ರಾಮ್ ಬಳಸ್ದೇನೆ ಯಾರು ಆರ್ಟಿಸ್ಟ್ ಆಗೇ ಇಲ್ಲ ಅಂತ ನಾನು ಅನ್ಕೊಂತೀನಿ.
ಅಲ್ಲ, ಇನ್ಸ್ಟಾಗ್ರಾಮ್ ನಾನು ಅದ್ರ ಬಗ್ಗೆ ನಾನು ಏನೂ ಮಾತಾಡ್ತಲ್ಲ.
ಯಾಕಂತಂದರೆ ಹೌದು,
ಸಿ, ಇವಾಗ ಏನಾಗ್ತದೆ ಗೊತ್ತಾ, TV ಜಮಾನ ಸ್ವಲ್ಪ ಕಮ್ಮಿ ಆಗ್ತದೆ.
ಈಗೆಲ್ಲ ಸೋಷಿಯಲ್ ಮೀಡಿಯಾನೇ.
ಸೊ ಇನ್ಫ್ಲೂಯೆನ್ಸ್ ಮೀಡಿಯಾನೇ ಜಾಸ್ತಿ, ಸೋಷಿಯಲ್ ಮೀಡಿಯಾನೇ ಜಾಸ್ತಿ ಬರ್ತಾ ಇರೋದು. ಆ್ಯಂಡ್ ಮೋರ್ ಓವರ್ ಏನಪ್ಪ ಅಂತಂದರೆ ಜಾನ್ವಿ ಅವ್ರಿಗೆ ಜಾಸ್ತಿ ಫೇಮ್ ಸಿಕ್ಕಿದ್ದು ಟಿವಿ ಆರ್ಟಿಸ್ಟಾಗಿ ಆ್ಯಂಕರಿಂಗ್ ವರ್ಕ್ ಮಾಡ್ತಾ ಇದ್ದಾರೆ ಅವಾಗಲ್ಲ.
ಹ್ಞೂ
ಈ ಸೋಷಿಯಲ್ ಮೀಡಿಯಾ ಅವರು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅವರೊಂದು ವೈರಲ್ಗಳಾಗ್ತಿತ್ತು ಗೊತ್ತಾ, ಅವಾಗ ನನಗೆ ಆ್ಯಂಕರ್ ಜಾನ್ವಿ ಯಾರು ಅಂತ ಗೊತ್ತಾಗಿದ್ದು.
ಇನ್ಸ್ಟಾಗ್ರಾಮ್. ಹೌದು
ಹೋಗ್ದಾರೆ ಅದನ್ನು ಸ್ವಲ್ಪ ತಲೆ ಹಿಡ್ಕೊಂಡು ಅದ್ರ ಬಗ್ಗೆ ಹಗುರವಾಗಿ ಮಾತಾಡೋದು ಬೇಡ ಅಂತೆಲ್ಲ ನನಗೆ ಅನ್ನಿಸ್ತು ಪರ್ಸ್ನಲ್ ಆಗಿ. ಆ ಹುಡುಗಿ ರಕ್ಷಿತಾ ಅವರು ಮೇ ಬಿ ಏನು ಸಾಧನೆ ಮಾಡದೇ ಇರ್ಬೋದು, ಬಟ್ ಆ ಒಂದು ವೀಡಿಯೋಸ್ ಮಾಡಿ ಹಾಕೋದಿದೆ ಗೊತ್ತಾ, ಅದು ತುಂಬ ಕಷ್ಟ ಇದೆ. ಈಗ ಎಲ್ಲರೂ ಹೇಟ್ ಮಾಡೋಕ್ಕಾಗಲ್ಲ.
ಹೌದು.
ಈಗ ರಕ್ಷಿತಾ ಅವ್ರು ಮಾಡ್ತಿದ್ದ ವೀಡಿಯೋಸ್ಗಳು ಹೆಂಗಿತ್ತು ಅಂತಂದರೆ ಯಾರು ಹೇಟ್ ಮಾಡ್ತಿರ್ಲಿಲ್ಲ ಗುರು, ಅವರ ಪದ ಬಳಕೆ ನೋಡಿ ನಗ್ತಾ ಇದ್ರೆ ಹೊರತು ಆ ಹುಡುಗಿನ ಹೇಟ್ ಮಾಡಲ್ಲ ಯಾರು ಪರ್ಸ್ನಲ್ ಆಗಿ.
ಹ್ಞೂ ಇಲ್ಲ, ಆ್ಯಕ್ಚುಲಿ ಅಶ್ವಿನಿ ಗೌಡ ಅವರು ಸಪೋರ್ಟ್ ಮಾಡ್ತಾರೆ.
ಆ ಹುಡುಗಿ ಏನು
ಈ ಒಂದು ಹುಡುಗಿ ಇತ್ತು ಅಂತಂದರೆ ಮನೇಲಿ ಈಗ ದೊಡ್ಡವರಾಗಿ ಮಲ್ಲಮ್ಮ ಅವರು ಏಜ್ಡ್ ಪರ್ಸನ್ ಇದ್ದಾರೆ.
ಹೇಗ್ಲು
ಸೊ ಚಿಕ್ಕ ಹುಡುಗಿಯಾಗಿ ಈ ಒಂದು ರಕ್ಷಿತಾ ಹುಡುಗಿ ಏನಾದ್ರು ಇತ್ತು ಅಂತಂದರೆ ಮನೇಲಿ ಸ್ವಲ್ಪ ಕಳಕಳಿಯಾಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಕೊತಾರೆ.
ಅಂದರೆ ಮಗಳ ಥರ ಇರ್ತಾರೆ ಅಂತ ಅದೊಂದಿತ್ತು. ಆ್ಯಕ್ಚುಲಿ ನನಗೂ ಒಂದೆಲ್ಲ ಒಂದು ಅನಿಸಿದೆ ಏನಂತಂದರೆ ಯಂಗೆಸ್ಟ್ ಬಂದಿರೋದಲ್ವ ಈ ಸೀಸನಲ್ಲಿ, ನನಗೂ ಒಂದು ಸ್ವಲ್ಪ ಕುತೂಹಲ ಇತ್ತು ಯಾವ ರೀತಿ, ಯಾಕಂದರೆ ರಕ್ಷಕ್ ಬುಲೆಟ್ ಅವ್ರು ಯಾವ ರೀತಿ ಯಂಗೆಸ್ಟ್ ಇದ್ರು ಅದೇ ರೀತಿ ಇವರು ಕೂಡ ಬಂದಿದ್ದಾರೆ.
ಹ್ಞೂ ಹೌದು. ಹ್ಞೂ
ಹೋಪ್ that ಒಂದು ಎನರ್ಜೆಟಿಕ್ ಆಗಿರ್ತಾರೆ, ಟಾಸ್ಕಲ್ಲಿ ಯಾವ ಥರ ಪರ್ಫಾರ್ಮೆನ್ಸ್ ಮಾಡ್ತಾರೆ ಆ್ಯಂಡ್ ಅವರ ಒಂದು ಮಾತಿನ ಶೈಲಿ ಏನಿರುತ್ತೆ ಅದು ನಮಗೆ ಮಜಾ ಕೊಡುತ್ತೆ ಅಂತ ಅನ್ಕೊಂಡಿದ್ವಿ.
ಹೌದು.
ಅದನ್ನ ಅದಕ್ಕೆ ನೋಡೋದು ಆ್ಯಕ್ಚುಲಿ ಆ ಹುಡುಗಿ ನಾವು ಏನೇ ಇರ್ಬೋದು, ಬಟ್ ಆ ಹುಡುಗಿ ಮಾತಾಡೋ ಶೈಲಿ ಒಂಥರ ಚಂದ ಕ್ಯೂಟ್ ಆಗಿದೆ ಅಂತ ಅನ್ಸುತ್ತೆ.
ಇವನ್ ನೀವು ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗಲ್ಲಿ ನೋಡಿ, ಒಂದು 3 ಜನದ ಕಂಟೆಸ್ಟೆಂಟ್ಗಳು ಮಾತ್ರ ಅವ್ರದ್ದು ಒಂದು ಕ್ಲಿಪ್ಪಿಂಗ್ಸ್ ಜಾಸ್ತಿ ಡ್ಯೂರೇಷನ್ ಇತ್ತು. ಸೊ ಮಲ್ಲಮ್ಮ ಅವ್ರದ್ದು ಜಾಸ್ತಿ ಡ್ಯೂರೇಷನ್ ಇತ್ತು, ಆ್ಯಂಡ್ ಈ ಕಡೆ ರಕ್ಷಿತ್ ಅವ್ರದ್ದು ಕೂಡ ಜಾಸ್ತಿ ಡ್ಯೂರೇಷನ್ ಇತ್ತು, ಆ್ಯಂಡ್ ಗಿಲ್ಲಿ ನಟ ಅವ್ರದ್ದು ಕೂಡ ಜಾಸ್ತಿ ಡ್ಯೂರೇಷನ್, ಅಂದರೆ ಮಾತುಕತೆ ಜಾಸ್ತಿ ಇತ್ತು.
ಹೌದು
ಬೇರೆಯವ್ರದ್ದೆಲ್ಲ ಏನಂದ್ರೆ ಬಂದರು ಬಂದ ಪುಟ್ಟ ಹೋದ ಪುಟ್ಟ ಅಂತ ಜಸ್ಟ್ ಕಾನ್ವರ್ಸೇಷನ್ 3-4 ನಿಮಿಷ ಇರುತ್ತೆ.
ಹೌದು. ಸೊ ಅದೇ ಕಾಕ್ರೋಜು 4 ಜನ 5 ಜನದ ಕಾಕ್ರೋಚ್ ಅವ್ರದ್ದಷ್ಟೇ ಸ್ವಲ್ಪ ಅಲ್ಲಿ ಡ್ಯೂರೇಷನ್ ಇದ್ದಿದ್ದು, ಮಿಗ್ದವರೆಲ್ಲ ಒಂದು 10-5 ಸೆಕೆಂಡ್ಸ್ ಎಲ್ಲ ಅಷ್ಟೇ ಮುಗಿದೋಯ್ತು, ಬಿಲ್ಡಪ್ ಕೊಡೋದಕ್ಕೋಸ್ಕರ ಬಿಟ್ಟಿದ್ದಷ್ಟೇ.
ಹ್ಞೂ ಹೌದು, ಎಕ್ಸಾಕ್ಟ್ಲಿ.
ಬಟ್ ಎನಿವೇಸ್ ತುಂಬ ಇಂಟ್ರೆಸ್ಟಿಂಗ್ ಆಗಿದ್ದಂಥ ವ್ಯಕ್ತಿ. ಇವಾಗ ಎಲ್ಲರೂ ಡಿಸ್ಕಷನ್ ನಡೆಸಿ ಅಶ್ವಿನಿ ಮೇಡಮ್ ಅವ್ರಿಗೆ ಪಾಪ ಆ್ಯಕ್ಚುಲಿ ಅವರೊಬ್ಬರೇ ಸಪೋರ್ಟ್ ಮಾಡಿದ್ದು, ಇನ್ನು ಮಿಗ್ದವರೆಲ್ಲ ಆರ್ಟಿಸ್ಟ್ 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 ಅಂತ ಸಪೋರ್ಟ್ ಮಾಡಿದ್ರು.
ಹ್ಞೂ
ಎನಿವೇಸ್ ನಾನು ಅದ್ರ ಬಗ್ಗೆ ನಾನೇನು ತಪ್ಪಾಗಿ ಮಾತಾಡ್ತಾ ಇಲ್ಲ, ಆರ್ಟಿಸ್ಟ್ ಹೌದು, ನಾವು ಬೆಲೆ ಕೊಡಲೇಬೇಕು, ಅವರು ಕಷ್ಟಪಟ್ಟಿರ್ತಾರೆ.
ಹ್ಞೂ ಕಷ್ಟಪಟ್ಟಿರ್ತಾರೆ, ಅವರು ಕಷ್ಟಪಡ್ತಾರೆ.
ಹಾಗಂತ ನೀವು ಯಾಕೆ ಬೇರೆಯವ್ರನ್ನ ನೀವು ಡಿಗ್ರೇಡ್ ಮಾಡ್ತೀರಾ? ನಿಮ್ಮ ಆನೆ ಬರ ಆನೆಗೆ ಇರುವೆ ಬರ ಇರುವೆ, ಪದೇ ಪದೇ ನಾನು ಹೇಳ್ತಾ ಇರ್ತೀನಿ, ಅವ್ರ ಕಷ್ಟ ಅವ್ರಿಗಿರುತ್ತೆ ಅಂತಂದ್ರೆ ನಮ್ಮ ಕಷ್ಟ ನಮ್ಗೆ ಗೊತ್ತಿರುತ್ತೆ ಏನು ಅಂತ.
ಹೌದು.
ಯೂಟ್ಯೂಬ್ ಮಾಡೋ ವೀಡಿಯೋಸ್ಗಳು ತುಂಬ ಕಷ್ಟ ಇರುತ್ತೆ ಗುರು, ಅದು ತುಂಬ ಸುಲಭ ಮಾತಲ್ಲ. ಈಗ ಹೆಂಗೆ ನೀವು ಕ್ಯಾಮ್ರಾ ಮುಂದೆ ಮಾತಾಡ್ತೀರೋ ನಾವು ಹಂಗೆ ನಾವು ಮೊಬೈಲ್ ಮುಂದೆ ಮಾತಾಡಬೇಕಾಗತ್ತೆ.
ಆ್ಯಕ್ಚುಲಿ ಏನಂದ್ರೆ ಕ್ಯಾಮ್ರಾ ಅಂತಂದ್ರೆ ಈಗ ನೋಡಿ ಕ್ಯಾಮ್ರಾ ಮುಂದೆ ಮಾತಾಡ್ತಾ ಇದೀವಿ, ಯಾರಾದ್ರೂ ಒಬ್ರು ನೀವು ಇದ್ದೀರಾ ಅಂತ ಅನ್ಕೊಂಡು ನಾವು ಮಾತಾಡ್ಬೇಕು ಇಲ್ಲಿ.
ಇಲ್ಲ, ಸಿ ಡಿಫ್ರೆನ್ಸ್ ಹೇಳ ಆ್ಯಕ್ಚುಲಿ ಹೇಳ, C mega pixel resolution difference ಅಷ್ಟೇ, ಸೇಮ್ ಆಸ್ it is.
ಹೌದು.
ಏನು ಅವ್ರ ಮುಂದೆ ಕುತ್ಕೊಂಡು ಮಾತಾಡ್ತಾ ಇದ್ರು ಅದೇ ರೀತಿ ನಾನು ಕೂಡ ಮಾತಾಡಬೇಕಾಗುತ್ತೆ. ನಾನು ತಪ್ಪ ಮಾತಾಡೋಕ್ಕಾಗಲ್ಲಪ್ಪ.
ಎಸ್.
ಕೆಲವೊಂದು ಸತಿ ಅವರು ಆ್ಯಂಕರಿಂಗ್ ಮಾಡಬೇಕಾದ್ರೆ ಪದ ಬಳಕೆ ಅವರು ಕೂಡ ತಪ್ಪು ಮಾಡ್ತಾರೆ, ಅದು ನಮ್ಗೆ ಗೊತ್ತಾಗಲ್ಲ, ಯಾಕಂದ್ರೆ ಲೈವಲ್ಲಿ ಇರುತ್ತಲ್ಲ, ಅದನ್ನು ರೆಕಾರ್ಡ್ ಮಾಡಿರಲ್ಲ.
ಹ್ಞೂ
ಇದು ಹಂಗಲ್ಲ, ಇದು ರೆಕಾರ್ಡ್ ಮಾಡಿದ ವಿಡಿಯೋ, ಸೊ ಅದು ಎಲ್ಲೂ ಹೋಗಲ್ಲ, ಅಲ್ಲೇ ಇರುತ್ತದು. ಸೊ ಎಲ್ಲ ಒಂದು ಕಡೆ ಓಕೆ, ಅದು ಡಿಸ್ಕಷನ್ ಬಿಡಿ. ನಿಮ್ಗೇನು ಅನಿಸ್ತು ಅದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ಎಸ್, ಇದಾದ್ಮೇಲೆ ನೆಕ್ಸ್ಟು ಅಶ್ವಿನಿ ಗೌಡ ಅವರು ಲೈಕ್ ಅನೌನ್ಸ್ ಮಾಡ್ತಾರೆ. ಸೊ ರಕ್ಷಿತಾ ಅವ್ರನ್ನ ನಿಮ್ಮನ್ನ ನಾವು ಮನೆಯಿಂದ ಆಚೆ ಕಳಿಸ್ತಾ ಇದೀವಿ, ಬೇರೆ ಏನೂ ಇಲ್ಲ, ಜಸ್ಟು ಅಂದರೆ ಅಂದರೆ ಅದೇ ಈಗ ಬಂದಿದ್ದೀರಾ, ಸೊ ಇರೋದ್ರಲ್ಲಿ ನಿಮ್ಗಿಂತ ಅವ್ರು ಬೆಟರ್ ಇದೆ ಅಂತ ಹೇಳ್ಬಿಟ್ಟು ಅವ್ರನ್ನ ರಕ್ಷಿತಾ ಅವ್ರನ್ನ ಎಲ್ಲರೂ ಬೀಳ್ಕೊಡುಗೆ ಕೊಡ್ತಾರೆ ಇಲ್ಲಿ ಮನೆಯಲ್ಲಿ ಎಲ್ಲ ಸೇರ್ಕೊಂಡು.
ಮಾತುಕತೆಯಲ್ಲಾದಾಗ ಇಬ್ಬರು. ಎಸ್, ಸೊ ಆ್ಯಕ್ಚುಲಿ ಇಲ್ಲಿ ಅಶ್ವಿನಿ ಮೇಡಮ್ ಅವ್ರು ತುಂಬ ಬೇಜಾರಾಗ್ತಾರೆ ಆ್ಯಕ್ಚುಲಿ, ಬಟ್ ಅವರು ಬೀಳ್ಕೊಡೋಕ್ಕೆ ಬರಲ್ಲ, ಅವ್ರು ಒಳಗಡೆ ಕುತ್ಕೊಂಡು ಸ್ವಲ್ಪ ದುಃಖದಲ್ಲಿ ಇರ್ತಾರೆ.
ಹೌದು.
ಯಾಕಂದ್ರೆ ಅವ್ರಿಗೂ ಬೇಜಾರಾಗುತ್ತಲ್ವ, ಯಾರು ಕೂಡ ಸಪೋರ್ಟ್ ಮಾಡಿಲ್ಲ, ಒಬ್ಬರಾದ್ರೂ ಸಪೋರ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ಮಲ್ಲಮ್ಮ ಅವರು ಆ್ಯಕ್ಚುಲಿ ನನ್ನ ಮೆಚ್ಚುಗೆ ಏನಕ್ಕೆ ಅಂತ ಹೇಳ್ತೀನಿ ಅಂತಂದರೆ, ಹೆಣ್ಮಕ್ಳು ಇರಬೇಕು, ಇಬ್ಬರು ಹೆಣ್ಮಕ್ಳು ಇರಲಿ ಅಂತಂದ್ರು ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಸಪೋರ್ಟ್ ಮಾಡಬೇಕು.
ಹೌದು, ಆ ಹುಡುಗಿ ಇರಬೇಕು. ಹಾಂ, ಹೌದು
ಈ ವುಮೆನ್ ಎಂಪವರ್ಮೆಂಟ್ ಅಂತ ಏನು ಹೇಳ್ತಾರೆ ಗೊತ್ತಾ, ಅದು ಆ್ಯಕ್ಚುಲಿ ಮೆನ್ಸ್ಗೆ ಬರೋದಕ್ಕಿಂತ ವುಮೆನ್ಸಿಂದ ಬಂತು ಅಂತಂದರೆ they will become so strong. ಅದರಲ್ಲಿ ಮಲ್ಲಮ್ಮ ಅವ್ರ ಪಾಪ ನನಗೆ ಆ್ಯಕ್ಚುಲಿ ಹ್ಯಾಟ್ಸ್ ಆಫ್ ಹೇಳಲೇಬೇಕು.
ಹೌದು.
ಪಾಪ ಅವ್ರು ಹೇಳಿದ್ರು ಇಬ್ಬರು ಹೆಣ್ಮಕ್ಳು ಇರಲಿ, ಅವ್ರನ್ನ ಬೇಕಾದ್ರೆ ಕಳಿಸಿ ಅಂತ ಅನ್ನೋ ಥರನೂ ಇತ್ತು.
ಹ್ಞೂ ಎಸ್.
ಎಲ್ಲೋ ಒಂದು ಕಡೆ ನನಗೆ ಅನ್ಸಿದ್ದೇನಂತಂದರೆ, ಆಮೇಲೆ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆನೂ ಚೆನ್ನಾಗಿದ್ದಾರೆ ಗುರು, ಇಲ್ಲ ಅಂತ ಹೇಳ್ತಾರೆ.
ಮಾಡೋರು.
ಮಾಳು ಅವ್ರಿಗೆ ಆ್ಯಕ್ಚುಲಿ ತುಂಬ ಫ್ಯಾನ್ ಬೇಸ್ ಇದೆ ಗುರು. ಆಲ್ರೆಡಿ ಅವ್ರಿಗೆ ಒಂದು ಎಸ್ಟಾಬ್ಲಿಷ್ಡ್ ಯೂಟ್ಯೂಬರ್ ಅವ್ರು ಆ್ಯಕ್ಚುಲಿ ಸಿಂಗರು.
ಇವನ್ ಅವರೇ ಹೇಳ್ಕೊಂಡ್ರು, ನಾನು ಈಗ ಆಲ್ರೆಡಿ ಮೂವಿದಲ್ಲಿ ಸಾಂಗ್ ಎಲ್ಲ ಆಡಿದ್ದೀನಿ, ಸೊ ನಾನು ಇಲ್ಲಿ 2-3 ದಿವಸ ಇದ್ರೆ ಸಾಕು ಅಂತ ಅನ್ಕೊಂಡು ಬಂದು ಅವ್ರ ಬಾಯಾರೇ ಬರ್ತಾ ಇದೆ ಅಂತಂದ್ರೆ ಈ ಆಲ್ರೆಡಿ ಫೇಮಸ್ ಆಗಿದ್ದಾರೆ ಅಂತ.
I mean ಅವ್ರು ಹೇಳಬೇಕಾಗಿತ್ತು, ನಾನು ವಿನ್ನಿ ಗೆಲ್ಲೋದಕ್ಕೆ ಬಂದೀನಿ ಅಂತಂದಿದ್ರೆ
ಹನುಮಂತ ಅವ್ರು ನೋಡಿ ಹೆಂಗೆ ಹೇಳ್ತಾರೆ ಲಾಸ್ಟ್ ಸೀಸನ್, ನಾನು ಗೆದ್ ಕಪ್ಪ ಹೊಡ್ಕೊಂಡೇ ಹೋಯ್ತೀನಿ ನಾನು ಅಂತ ಅನ್ಕೊಂಡ್ ಬಂದ್ ಆ ಥರ ಅನ್ಕೊಂಡ್ ಬಂದ್ರು ಅವರು.
ಈ ಸಲ ಕಪ್ ನಮ್ದೇ ಅನ್ಕೊಂಡು ಏನೇನೋ ಹೇಳಿದ್ರು. ಹೌದು. ಸೊ ಆ್ಯಕ್ಚುಲಿ ಹನುಮಂತು ಬಂದಿದ್ದು ಬೇರೆ ಥರ ಬಿಡಿ, ಅದೊಂಥರ ಒಳಗಡೆ ಬಂದಿದ್ದೆ ಅವ್ರ ಒಂಥರ ಅದ್ಭುತ, ಒಳಗಡೆ ಬಂದ್ಮೇಲೆ ಇನ್ನೊಂದು ಅದ್ಭುತ, ಗೆದ್ದ ಮೇಲೆ ಗೆದ್ದು ಅಂದ್ರೆ ಇನ್ ಕೇಸ್ ಹನುಮಂತು ಲಾಸ್ಟ್ ಸೀಸನಲ್ಲಿ ಗೆದ್ದಿಲ್ಲ ಅಂತಂದಿದ್ರೆ ಬಿಗ್ ಬಾಸ್ನೇ ಒಂದು ಸ್ವಲ್ಪ ಬೈದಿರೋರು.
ಹೌದು, ಅತ್ಯದ್ಭುತ ಆಗೋಯ್ತದು. ಹಾಂ, ಎಕ್ಸಾಕ್ಟ್ಲಿ.
ನಾನು ಇವನ್ ಇನ್ಕ್ಲೂಡಿಂಗ್ ಬೈತಿದ್ದೆ ಇದೆಲ್ಲ ಫಿಕ್ಸು ಅಂತ. ಬಟ್ Hanumanthu ಗೆದ್ದಿದ್ದು ಎಲ್ಲ ಒಂದು ಕಡೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು.
Yes yes
ಎನಿವೇಸ್ ಈ ಒಂದು ಟಾಪಿಕ್ಕು ಎಲ್ಲೋ ಒಂದು ಕಡೆ ತುಂಬ ಡ್ರ್ಯಾಗ್ ಆಗುತ್ತೆ. ಸೊ ಅಲ್ಲಿ ಕಟ್ ಮಾಡೋಣ, ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ
yes, coming back to ನಿನ್ನೆ ಎಪಿಸೋಡ್. ಮತ್ತೆ ಈಗ ರಕ್ಷಿತಾ ಸಾರಿ ಸ್ಪಂದನ ಅವ್ರಿಗೆ ಮತ್ತೆ ಈ ಕಡೆ ಇವ್ರು ಮಾಡೋರ್ಗೆ ಒಂದು ಸ್ಟೋರ್ ರೂಮ್ ಕಳಿಸ್ತಾರೆ. ಸೊ ಆ ಸ್ಟೋರ್ ರೂಮಲ್ಲಿ ಕೈಗೆ ಮಾಮೂಲಿ ಒಂದು ಇದನ್ನ ಹಾಕೊಳ್ಳೋಕೆ ಏನೋ ಲಾಕರ್ನ ಕಳಿಸ್ತಾರೆ, ಇಬ್ರು ಹಾಕೊಂತಾರೆ ಇಲ್ಲಿ.
ಜೋಡಿಯಾಗಿ ಅಂತ.
ಎಸ್, ಇಲ್ಲ ಇನ್ ಬಿಟ್ವೀನ್ ಕೂಡ ಮಾಳು ಇವರು ಈ ಕಡೆ ಅಭಿ ಯಾರು ನಮ್ಮ ಧನುಷ್ ಅವರು ಮತ್ತೆ ಇವ್ರಿಗೆ ಮಲ್ಲಮ್ಮ ಅವ್ರಿಗೆ ಗೈಡ್ ಮಾಡ್ತಾ ಇರ್ತಾರೆ.
ಎಸ್, ಇದಾದ್ಮೇಲೆ ನೆಕ್ಸ್ಟ್ ನೈಟ್ ಆಗುತ್ತೆ. ನೈಟ್
ಸೊ ನೀವು ಈ ಮನೇಲಿ ಇರಬೇಕು ಅಂತಂದ್ರೆ ಎಲ್ರಿಗೂ ಏನಕ್ಕೆ ನಾಮಿನೇಟ್ ಮಾಡ್ತಾರೆ ಅಂತ ರೀಸನ್ಗಳು ಕೊಡಬೇಕು, ನೀವು ಕೊಟ್ಟಿಲ್ಲ ಅಂತಂದ್ರೆ ಸೊ ನಿಮ್ಮನ್ನೇ ವಾರದ ಹಂತದಲ್ಲಿ ಮನೆಗೆ ಕಳಿಸ್ತಾರೆ ಅಂತ ಎಲ್ಲ ಲೈಕ್ ಬುದ್ಧಿವಾದ ಹೇಳ್ತಾ ಇದ್ದಾರೆ ಇಲ್ಲೇ.
ಬುದ್ಧಿವಾದ ಹೇಳ್ತಾರೆ, ಅದಕ್ಕೆ ಬಿಡಿ, ಅದು ನಾರ್ಮಲ್ ಆಗೋದು ಟಾಪಿಕ್ಸ್ ಅದು. ಎಸ್, ಇದಾದ್ಮೇಲೆ ಲೈಟ್ ಆಗುತ್ತೆ, ಮಲ್ಕೊತಾರೆ ಅದಲ್ಲಿ.
ಹೌದು,
ಆಮೇಲೆ ನೆಕ್ಸ್ಟ್ ಮಾರ್ನಿಂಗ್ ಆಗುತ್ತೆ, ಅಲ್ಲೆಲ್ಲ ಡ್ಯಾನ್ಸ್ ಆಡ್ತಾರೆ.
ಒಂದು ಕನ್ನಡ ಸಾಂಗ್ ಬರುತ್ತೆ ನಮ್ಮ ವಿಷ್ಣುವರ್ಧನ್ ಸಾಂಗ್.
ಎಸ್, ಸೊ ಇದು ಫಸ್ಟ್ ಟೈಮು ಉತ್ತರ ಅದೇ ಮಂಗಳೂರು ಆದರೇನು ಆ ಥರ ಅದೊಂದು ಸಾಂಗ್ ಬರುತ್ತೆ.
ಹಾಂ, ಎಸ್,
ಎಸ್, ಇದಾದ್ಮೇಲೆ ನೆಕ್ಸ್ಟ್ ಯಾಕೆ ಈ ಸಾಂಗ್ ಮಾಡಿದ್ದಾರೆ ಅಂತಂದರೆ, ನಿಮ್ಗೆ ನೋಡಿರೋ ಹಾಗೆ ಈ ಸತಿ ಕಂಟೆಸ್ಟೆಂಟ್ಗಳು ಜಾಸ್ತಿ ಹುಬ್ಳಿ ಮತ್ತು ಮಂಗಳೂರು ಜಾಸ್ತಿ ಕಂಟೆಸ್ಟೆಂಟ್ಗಳಿರೋದು.
ಹೌದು,
ಸೊ ಆ ಒಂದು ಹುಬ್ಳಿ ಮಂಗಳೂರು ಅಂದರೆ ನಮ್ಮ ಬ್ಯಾಂಗ್ಳೂರು ಕರ್ನಾಟಕ ಅಂತ ಅನ್ಕೊಳ್ಳಿ ಎಲ್ಲ ಸೇರಿಸಿ ಮಿಕ್ಸಪ್ ಆಗಿ ಬಿಗ್ ಬಾಸ್ಗೆ ಬಂದಿರೋದು. ಸೊ ಯೂಶಲಿ ಸ್ವಲ್ಪ ಸ್ಟ್ರೆಂತ್ ಜಾಸ್ತಿ ಇದೆ ಅಂತ ಅನ್ನಿಸ್ತಾ ಇದೆ.
ಎಸ್, ಹೌದು. ಇದಾದ್ಮೇಲೆ ನೆಕ್ಸ್ಟು ಎಲ್ಲರಿಗೂ ಬ್ರೇಕ್ಫಾಸ್ಟ್ ಕಳಿಸ್ತಾರೆ.
ಎಸ್, ಎನಿವೇಸ್ ಬ್ರೇಕ್ಫಾಸ್ಟ್
ಸೊ ಇಲ್ಲಿ ಆ್ಯಕ್ಚುಲಿ ಒಂಟಿಗಳಿಗೆ ಒಂದು ಬ್ರೇಕ್ಫಾಸ್ಟ್ ಇರುತ್ತೆ ಆ್ಯಂಡ್ ಜಂಟಿಗಳಿಗೆ ಒಂದು ಬ್ರೇಕ್ಫಾಸ್ಟ್ ಇರುತ್ತೆ. ಇಲ್ಲಿ ಕಂಡೀಷನ್ ಏನಂತಂದ್ರೆ ಬಿಗ್ ಬಾಸ್ ಇಟ್ಟಿರೋದು, ಸೊ ಒಂಟಿಗಳು ಫುಡ್ನ ಜಂಟಿಗಳು ತಿನ್ನಂಗಿಲ್ಲ, ಜಂಟಿಗಳ ಫುಡ್ನ ಒಂಟಿಗಳು ತಿನ್ನಂಗಿಲ್ಲ, ಸೊ ಯಾರಿಗೂ ಶೇರ್ ಮಾಡ್ಕೊಳ್ಳೋಂಗಿಲ್ಲ ಅಂತ ಹೇಳ್ತಾರೆ.
ಒಂಟಿಗಳು ತಿನ್ನಂಗಿಲ್ಲ.
ಇಲ್ಲಿ ಆ್ಯಕ್ಚುಲಿ ಸ್ವಲ್ಪ ಕಾನ್ವರ್ಸೇಷನ್ ಚೆನ್ನಾಗಿರುತ್ತೆ. ಗಿಲ್ಲಿ ನಟ್ ಅವರು ನನಗೆ ಕೊಡುವ ಆ ಜ್ಯೂಸ್ನ ಕೊಡುವಂಥದ್ದು, ಇಲ್ಲ ನನಗೆ ಮಸಾಲೆ ವಡೆ ಏನೋ ಸ್ವಲ್ಪ ಈ ಥರ ಎಲ್ಲ ಟ್ವಿಸ್ಟ್ಗಳು, ಈ ಥರ ಎಲ್ಲ ಮಾತುಕತೆ ನಡೀತಾ ಇರುತ್ತೆ ಇಲ್ಲಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು ಈ ಕಾನ್ವರ್ಸೇಷನು.
ಎಸ್, ಇದಾದ್ಮೇಲೆ ನೆಕ್ಸ್ಟು ಮನೆಯಲ್ಲಿ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಇರಲಿ ಅಂತ ನಮ್ಮ ಡಾಗ್ ಸತೀಶ್ ಅವರು ಎಂಟರ್ಟೈನ್ಮೆಂಟ್ ಕಾವ್ಯ ಅವ್ರನ್ನ ಹಿಡ್ಕೊಂಡು ಒಂದು ಸ್ಕಿಟ್ನ ಮಾಡ್ತಾರೆ, ಪ್ರಪೋಸ್ ಮಾಡ್ತಾರೆ.
ಸತೀಶ್ ಅವರು ಕಾವ್ಯ ಜೊತೆ ಪ್ರಪೋಸ್ ಮಾಡೋ ಥರ.
ಕಾವ್ಯ ಅವ್ರು ಏನೋ ಸಖತ್ತಾಗಿ ಅಂತಾರೆ ಗುರು, ಅದು ಆ್ಯಕ್ಚುಲಿ ಡೈಲಾಗೆ ಮರ್ತೋಗ್ಬಿಟ್ಟೆ ಅವರು.
ಎಸ್, ಏನೋ COW ಕವ್ವ KY ಕವ್ಯ ಏನೋ ಸಮಥಿಂಗ್ ಸಮಥಿಂಗ್ ಹೇಳ್ತಾರೆ ಇಲ್ಲಿ.
ಸೊ ಚೆನ್ನಾಗಿ ಪ್ರಪೋಸ್ ಮಾಡ್ತಾರೆ, ಏನೋ ಹೇಳ್ತಾರೆ ಆ್ಯಕ್ಚುಲಿ, ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಅವ್ರು ಹೇಳಿದ್ದು.
ಎಸ್
ಸೊ ಇದಾದ್ಮೇಲೆ ಒಂದಷ್ಟು ಫನ್ ಆ್ಯಕ್ಟಿವಿಟೀಸ್ಗಳು ನಡೆಯುತ್ತೆ. ಫನ್ ಆ್ಯಕ್ಟಿವಿಟೀಸ್ ಆದಮೇಲೆ ಬಿಗ್ ಬಾಸ್ ಅವರು ಮತ್ತೆ ಒಂದು ಅನೌನ್ಸ್ಮೆಂಟ್ನ ಸ್ಟಾರ್ಟ್ ಮಾಡ್ತಾರೆ. ಅನೌನ್ಸ್ಮೆಂಟ್ ಏನಪ್ಪಾ ಅಂತಂದರೆ ದುಷ್ಯಂತ್ ಅವರು ಹೇಳ್ತಾರೆ ಏನಂತಂದರೆ, ಧ್ರುವಂತ್ ಅವರು ಏನಂತ ಹೇಳ್ತಾರೆ ಅಂತಂದರೆ, ಲೈಕ್ ನೀವು ಬಿಗ್ ಬಾಸ್ ಮನೆಯಲ್ಲಿ ಯಾರು ಒಂಟಿಯಾಗಿ ಬಂದಿರ್ತೀರೋ ನೀವು ರಾಜ ರಾಣಿಯರಾಗಿರ್ತೀರಾ, ಇನ್ನು ಮಿಕ್ಕಿದವರು ನಿಮ್ಮ ಎಸ್ ಅಂದರೆ ಮೈಸೂರು ಅರಮನೆಯಲ್ಲಿ ನೀವು ಅರಸರಾಗಿರ್ತೀರಾ, ನಿಮ್ಮ ಕೆಳಗಡೆ ಜಂಟಿಯಾಗಿ ಯಾರು ಬಂದಿರ್ತಾರೋ ಅವರು ನಿಮ್ಮ ಸೇವಕರು, ನೀವು ಅವ್ರ ಕೈಲಿ ಎಲ್ಲ ಸೇವೆ ಮಾಡಿಸ್ಕೊಳ್ಬೇಕು, ನೀವು ಕೆಲಸ ಮಾಡೋಗಿಲ್ಲ.
ಎಸ್, ಧ್ರುವಂತು. ಎಸ್ ಎಸ್, ಅರಸು ಅರಸು, ಎಸ್, ಅರಸುಗಳು. ಎಸ್, ಇವನ್ ಊಟನೂ ಕೂಡ ಅವ್ರ ಕೈಲಿ ಮಾಡಿಸ್ಕೋಬೋದು ಅಂತ ಹೇಳ್ತಾರೆ ಇಲ್ಲಿ. ಸೊ ಅದ್ರ ತಕ್ಕಂತೆ ಎಲ್ಲರಿಗೂ ಲೈಕ್ ಜಂಟಿಗಳು ಕೆಲಸ, ಒಂಟಿಗಳಿಗೆ ಕೆಲಸ ಮಾಡ್ತಾ ಇರ್ತಾರೆ ಇಲ್ಲಿ.
ಎಕ್ಸಾಕ್ಟ್ಲಿ. ಎಸ್, ಇಲ್ಲಿ ನಮ್ಮ ಗಿಲಿನಟಾಗೆ ಮತ್ತೆ ಕಾವ್ಯ ಅವರು ಒಂದು ಸ್ವಲ್ಪ ಊರ್ನ ಉರ್ಸೋಕ್ಕೋಸ್ಕರ ಏನೇನೋ ಸಾಂಗ್ ಹೇಳ್ತಾ ಇರ್ತಾರೆ. ನಮ್ಮ ವಿಷ್ಣು ದಾದಾ ಸಾಂಗ್ ಹೇಳ್ತಾರೆ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಅದೇ ಮಾಮೂಲಿ ಗೊತ್ತು, ಚೋರರಿಗೊಂದು ಕಾಲ ಆ ಸಾಂಗ್ ಬರುತ್ತೆ.
ಎಸ್ ಎಸ್,
ಆ ಸಾಂಗ್ ಹೇಳ್ಬೇಕಾದ್ರೆ ನೀವು ಅಲ್ಲಿಗೆ ನಮಗೆ ಕೇಳ್ತಾ ಇದ್ರೆ ನಿಮ್ಗೆ ಹೇಳ್ಕೊಳ್ಳಿ, ನಾವು ಚೋರ್ರು ನೀವು ಚೋರ್ರು ಅಂತ ಹೇಳತ್ರ ಧನುಷ್ ಅವ್ರು ಹೇಳ್ತಾರೆ ಆ್ಯಕ್ಚುಲಿ ಇಲ್ಲಿ.
ಶೂರರು, ಹೌದು. ಎಸ್, ಇದಾದ್ಮೇಲೆ ನಮ್ಮ ಕರಿ ಬಸಪ್ಪ ಅಂತ ಇನ್ನೇನು ಟ್ಯಾಲೆಂಟೆಡ್ ಗಾಯ್ ಅಂತಲೇ ಹೇಳ್ಬೋದು. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಏನೋ ಡೈಲಾಗ್ನ ಹೇಳ್ತಾರೆ ಇಲ್ಲಿ. ಸೊ ಮಯೂರ ಅದು
ಮಯೂರ ಫಿಲಮ್ ಡೈಲಾಗ್ ಅವರು ಹೇಳೋದು. ಆ್ಯಕ್ಚುಲಿ ನಾನೇ ಆ್ಯಕ್ಚುಲಿ ಫಿದಾ ಆಗ್ಬಿಟ್ಟೆ, ಆ ಥರ ಡೈಲಾಗ್ ಹೇಳಿದ್ರು.
ಎಸ್ ಕಂಟಿನ್ಯೂಸ್ ಆಗಿ ಹೊಡಿತಾರೆ.
ಕನ್ನಡಿಗರು ಕದಂಬರು ಹಂಗೆ ಹಿಂಗೆ ಅಂತ ಸಾಕಾಗಿ ಹೇಳ್ತಾರೆ ಮಾತ್ರ. ಡೈಲಾಗ್ ಮಾತ್ರ ಎಪಿಕ್.
ಎಸ್,
ಅದು ನನ್ನ ಫೇವ್ರೇಟ್ ಅಂತ ಅನ್ಸಿದ್ದು ನಿನ್ನೆ ಎಪಿಸೋಡ್ ನನಗೆ ಫೇವ್ರೇಟ್ ಅನ್ಸಿದ್ದು ಕರಿ ಬಸಪ್ಪ ಅವ್ರದ್ದು.
ಕರಿಬಸಪ್ಪ ಅವ್ರದ್ದು
ನಿಮ್ಗೆ ಯಾವ್ದು ನಿನ್ನೆ ಫೇವ್ರೇಟ್ ಸೀನ್ ಅಂತ ಅನ್ಸಿದ್ದು ಕಮೆಂಟ್ ಮಾಡಿ ತಿಳಿಸಿ ಗೈಸ್.
ಮೂಮೆಂಟು. ಎಸ್, ಇದಾದ್ಮೇಲೆ ನೆಕ್ಸ್ಟ್ ಮಾಳು ಅವರು ಸಾಂಗ್ ಆಡ್ತಾ ಇರ್ತಾರೆ. ಆ್ಯಂಡ್ ಈ ಕಡೆ ಯಾರಪ್ಪ ಅವರು ರಾಶಿಕಾ ಅವರು ಆ ಸಾಂಗ್ ತಕ್ಕಂಗೆ ಡ್ಯಾನ್ಸ್ ಆಡ್ತಾ ಇರ್ತಾರೆ.
ರಸಿಕರು ಆ್ಯಕ್ಚುಲಿ ಇಲ್ಲಿ ರಾಶಿಕಾ ಅವರು ಮತ್ತು ಇಲ್ಲಿ ಸೆಂಟ್ರಲ್ಲಿ ಲೈಕ್ ಮಾಲು ಅವರು ಒಂದು ಪರ್ಫಾರ್ಮೆನ್ಸ್ ಮಾಡ್ತಾ ಇರ್ಬೇಕಾದ್ರೆ ಈ ಕಡೆ ಕಿಚನ್ ಏರಿಯಾದಲ್ಲಿ ಲೈಕ್ ಅಶ್ವಿನಿ ಎಸ್ ಅವರು ಮತ್ತು ಅಭಿಷೇಕ್ ಅವರು ಇಬ್ಬರು ಒಂದಷ್ಟು ಗಾಸಿಪ್ ಮಾಡ್ತಾ ಇದ್ದಾರೆ.
ಗಾಸಿಪ್
ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಬಿಟ್ರು. ಏನಂತಂದರೆ ಇನ್ನೋಸೆನ್ಸ್ಗಳಲ್ಲ ಯಾರು, ಮಲ್ಲಮ್ಮ ಅವರು ಇನ್ನೋಸೆಂಟ್ ಅಲ್ಲ, ಮಾಲು ಅವರು ಕೂಡ ಇನ್ನೋಸೆಂಟ್ ಅಲ್ಲ, ತುಂಬ ಇಂಟೆಲಿಜೆಂಟ್ ಇದ್ದಾರೆ.
ಮಲ್ಲಮ್ಮ ಅವರು, ಮಾಳು ಅವರು, ಗಿಲ್ಲಿ ನಟ ಅವರು, ಇನ್ಕ್ಲೂಡಿಂಗ್ ಗಿಲ್ಲಿ ನಟ ಅವರು.
ಗಿಲ್ಲಿ ನಟನು ಕೂಡ ಬಂತು ಇಲ್ಲಿ. ನಾನು ಎಲ್ಲೋ ನನ್ನ ಪ್ರಕಾರ ಇವರೇ ಕರ್ಕೊಂಡೋಗಿ ಮೇಲ್ಗಡೆ ಕೊಂಡಿಸ್ಬಿಡ್ತಾರೆ. ಯಾಕಂದರೆ ಮನೇಲಿ ಇವಾಗ ಸ್ಟಾರ್ಟ್ ಆಗೋದೇನಂತಂದರೆ ಅವ್ರು ಇನ್ನೋಸೆಂಟ್ ಅಲ್ವಾ ಇಲ್ವಾ ಜನಗಳಿಗೆ ಬಿಟ್ಬಿಡಿ, ನೀವು ಮಾತಾಡೋಕೆ ಹೋಗ್ಬೇಡಿ, ನೀವು ಆರಾಮ್ಸೆ ನಿಮ್ಮದು ಏನಿರುತ್ತೆ, ನಿಮ್ಮ ಫೋಕಸ್, ನಿಮ್ಮ ಸ್ಟ್ರೆಂತ್ ಏನಿದೆ, ನಿಮ್ಮ ನೆಗೆಟಿವ್ ಏನಿದೆ.
ಎಸ್,
ಯಾಕೆ ಬಿಗ್ ಬಾಸ್ ಬರೋರೆಲ್ಲ ಇದೇ ಪದೇ ಪದೇ ತಪ್ಪುಗಳು ಮಾಡ್ತಾ ಇರ್ತಾರೆ? ಎಷ್ಟು ಸೀಸನ್ಗಳು ನೋಡಿರ್ತಾರೆ, ಎಷ್ಟು ಸೀಸನ್ ಒಂದು ಎಪಿಸೋಡಲ್ಲ ನೋಡಿರ್ತಾರೆ ಗುರು.
ಹೌದು.
ಒಂದು ಎಪಿಸೋಡ್ ನೋಡ್ಬೇಕಾದ್ರೆ ನಂಗೆ ಅನ್ಸುತ್ತೆ ಇವ್ರು ಅವ್ರ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದಾರೆ, ನಮ್ಮ ಬಗ್ಗೆನೇ ನಾವು ಮಾತಾಡ್ಕೊಳ್ಬೇಕಲ್ವಾ ಅನ್ನೋದೊಂದು ಎಲ್ಲೂ ಅವ್ರಿಗೆ ಸ್ವಲ್ಪ ಕಾಮನ್ ಸೆನ್ಸ್ ಬರ್ತಾ ಇಲ್ಲ. ಎನಿವೇಸ್ ಅಭಿಷೇಕ್ ಅವರು ಒಳ್ಳೆ ಸ್ಟ್ರಾಂಗ್ ಕಂಡಕ್ಟರ್ ಥರ ಕಾಣಿಸ್ತಾ ಇದ್ದಾರೆ.
ಎಸ್
ಒಬ್ಬರು ಮುಂದೆ ರಿಪೀಟ್ ಆಗೋದು ಬೇಡ ಇದು
ಎಸ್ ಇದಾದ್ಮೇಲೆ ನೆಕ್ಸ್ಟು ನಮ್ಮ ಮಲ್ಲಮ್ಮ ಅವರು ಮನೇಲಿರುವ ಚಾಮುಂಡಿ ತಾಯಿಗೆ ಪೂಜೆ ಮಾಡ್ತಾರೆ. ಅದಾದ್ಮೇಲೆ ನೆಕ್ಸ್ಟು ಹೀಲ್ಸ್ ಚಪ್ಪಲಿ ಹಾಕೊಂಡು ಗಿಲ್ಲಿ ನಟ ಅವರು ಹೆಂಗ್ ವಾಕ್ ಮಾಡ್ತಾ ಇರ್ತಾರೆ, ಹೆಂಗ್ ನಡೆಯೋದು ಅಂತ ಹೇಳ್ಕೊಡ್ತಾ ಇರ್ತಾರೆ. ಇದಾದ್ಮೇಲೆ ನೆಕ್ಸ್ಟ್ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಟಾಸ್ಕ್ ಬರುತ್ತೆ.
ಟಾಸ್ಕ್.
ಇದು ಗ್ರಾಸರಿ ಟಾಸ್ಕ್ ಆಗಿರುತ್ತೆ. ಸೊ ಈ ಒಂದು ಟಾಸ್ಕ್ನ ಆಕ್ಚುಲಿ ಫಸ್ಟು ಪಾರ್ಟಿಸಿಪೇಟ್ ಮಾಡೋದು ಅಂದರೆ ಫಸ್ಟ್ ಅಂತಂದ್ರೆ ಇವ್ರಿಗೆ ಮಾತ್ರ, ಅದು ಒಂಟಿಗಳಿಗೆ ಮಾತ್ರ ಈ ಒಂದು ಗ್ರಾಸರಿ ಟಾಸ್ಕ್ನ ಆಡಲಿಕ್ಕೆ ಬಿಡ್ತಾರೆ. ಇಲ್ಲಿ ಟಾಸ್ಕ್ ಏನಂತಂದ್ರೆ ಒಂದು ಆಕ್ಟಿವಿಟಿ ರೂಮಲ್ಲಿ ಒಂದು ಸ್ಟೇಜ್ ರೆಡಿ ಮಾಡಿರ್ತಾರೆ. ಸೊ ಒಂದು ಸ್ಟೇಜಲ್ಲಿ ಈ ಕಡೆ ವೆಜಿಟೇಬಲ್ಸ್ ಎಲ್ಲ ಇಕ್ಕಿರ್ತಾರೆ. ಸೊ 30 ಸೆಕೆಂಡ್ಸ್ ಟೈಮ್ ಕೊಡ್ತಾರೆ. ನೀವು ಅದರಲ್ಲಿರೋ ಒಂದು ಬುಟ್ಟಿನ ಎತ್ಕೊಂಡ್ಬಂದು ಈ ಕಡೆ ಈ ಒಂದು ಟೇಬಲ್ ಮೇಲೆ ಇಡಬೇಕಾಗುತ್ತೆ. ಸೊ ಇದೊಂದು ಟಾಸ್ಕ್ ಆಗಿರುತ್ತೆ. ಇಲ್ಲಿ ಫಸ್ಟ್ ಟಾಸ್ಕ್ನ ಆಡಲಿಕ್ಕೆ ಬರೋದು ಯಾರು ಅಂತಂದ್ರೆ ನಮ್ಮ ಕಾಕ್ರೋಚ್ ಸುಧೀರ್ ಅವರು ಬರ್ತಾರೆ ಇಲ್ಲಿ.
ಸೊ ಕಾಕ್ರೋಚ್ ಸುಧೀರ್ ಅವ್ರು ಬರ್ತಾರೆ. ಸೊ ಅವ್ರು ಬಂದು ಅವರು ಒಂದು ಟಾಸ್ಕ್ನ ಕಂಪ್ಲೀಟ್ ಮಾಡ್ಕೊತಾರೆ.
ಎಸ್, ಮಲ್ಲಮ್ಮ ಅವ್ರದ್ದು.
ಬಟ್ ಇಲ್ಲಿ ಮಜಾ ಇರೋದೇನಪ್ಪ ಅಂತಂದ್ರೆ ಮಲ್ಲಮ್ಮ ಅವ್ರದ್ದು ಬಿಗ್ ಬಾಸೇ ಆ್ಯಕ್ಚುಲಿ ಟಾಸ್ಕ್ ಮಾಡ್ಬಿಡ್ತಾರೆ ಗುರು. ಇನ್ನೊಂದು ಎರಡು
ಮಲ್ಲಮ್ಮ ಅವರೇ ಆ್ಯಕ್ಚುಲಿ ನಮ್ಗೆ ಅನ್ಸಿದ್ದು ಏನಂತಂದ್ರೆ ಬಿಗ್ ಬಾಸ್ ಹೇಳ್ಕೊಡೋದಕ್ಕಿಂತ ಬಿಗ್ ಬಾಸ್ ಅವರೇ ಬಂದು ಅಲ್ಲಿ ಗೇಮ್ನ ಆಡ್ಬಿಟ್ಟಿದ್ರೆ ಆಗಿರುತ್ತೆ ಅಂತ ಅನಿಸ್ತು ನನಗೆ ಪರ್ಟಿಕ್ಯುಲರ್ ಆಗಿ.
ಅಷ್ಟು ಪಾಪ ಪೇಷನ್ಸಿಂದ ಹೇಳ್ತಾ ಇದ್ದಾರೆ ಮಲ್ಲಮ್ಮ ಅವರೇ, ಆ ಗೆರೆ ಪಟ್ಟಿ ಮೇಲೆ ನಿಂತ್ಕೊಳ್ಳಿ, ಲೈನಲ್ಲಿ ನಿಂತ್ಕೊಳ್ಳಿ, ಇಲ್ಲಿ ಮಾಡಿ, ಉಲ್ಟಾ ತಿರುಗಿ ಹೇಳಿ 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 ಬಿಗ್ ಬಾಸ್ ನನಗೆ ನಗು ಅಂದರೆ ನಗು.
ಹೌದು, ಉಲ್ಟಾ ತಿರುಗಿ.
ಪಾಪ ಈಗ ಅನ್ಕೊಂಡೆ ಗೊತ್ತಾಯ್ತಾ, ಮಲ್ಲಮ್ಮ ಅವ್ರು ಪಾಪ ಟಾಸ್ಕ್ ಮಾಡ್ಬೇಕಾದ್ರೆ ಅವ್ರಿಗೆ ಒಂದು ರೂಲ್ಸ್ ಇನ್ನೋಸೆನ್ಸ್ ಬಿಡಿ, ರೂಲ್ಸ್ ಅವ್ರಿಗೆ ಪದ ಬಳಕೆ ಅರ್ಥ ಆಗ್ತಾರೆ, ಅವ್ರ ರೂಲ್ಸ್ ಹೆಂಗೆ ಅರ್ಥ ಮಾಡ್ಕೊಂತಾರೆ ಈಗ ನನ್ಗೆ ಅರ್ಥ ಅದೇ ಸ್ವಲ್ಪ ತಲೆನೋವಾಗಿರೋದು.
ಹೌದು, ಇನ್ನೋಸೆನ್ಸ್ ಪದ ಬಳಕೆನೇ ಅರ್ಥ ಆಯ್ತಲ್ಲ ಅವ್ರಿಗೆ.
ಬಟ್ ಎನಿವೇಸ್ ಯಾರಾದರೂ ಅವ್ರಿಗೆ ಜೋಡಿ ಸಿಕ್ಕರು ಅಂದರೆ ಸತ್ರು ಮಾತ್ರ ಕಂಟೆಸ್ಟೆಂಟ್ಗಳು.
ಹೌದು, ಇದಾದ್ಮೇಲೆ ಮಲ್ಲಮ್ಮ ಅವರು ಆಕ್ಚುಲಿ ಟೇಬಲ್ ಅಂದ್ರೆ ಆ ಟೇಬಲ್ ಇಂದ ಎತ್ಕೊಂಡು ಮತ್ತೆ ಅಲ್ಲೇ ಟೇಬಲ್ ಕೆಳಗಡೆ ಮಡಗ್ತಾರೆ. ಸೊ ಹಂಗಾಗಿ ಬಿಗ್ ಬಾಸ್ ಅವರು ಈ ಒಂದು ರೌಂಡಲ್ಲಿ ನೀವು ಸೋತಿದ್ದೀರಾ ಅಂತ ಹೇಳ್ಬಿಟ್ಟು ವಾಪಸ್ ಕಳಿಸ್ತಾರೆ. ಸೊ ಇದಾದ್ಮೇಲೆ ನೆಕ್ಸ್ಟ್ ಬರೋದೇ ಅಶ್ವಿನಿ ಗೌಡ ಅವ್ರು ಬರ್ತಾರೆ.
ಎಕ್ಸಾಕ್ಟ್ಲಿ.
ಅಶ್ವಿನಿ ಗೌಡ ಅವರು ಕೂಡ ತುಂಬಾ ಚೆನ್ನಾಗಿ ಲೈಕ್ ಅವರ ಒಂದು ಬ್ಯಾಸ್ಕೆಟ್ ಯಾವ್ದು ಬೇಕು ಎತ್ಕೊಂತಾರೆ. ಇದಾದ್ಮೇಲೆ ಆಸ್ it is ಇವ್ರು ಬರ್ತಾರೆ, ಯಾರು ನಮ್ಮ ಧನುಷ್ ಗೌಡ ಅವ್ರು ಬರ್ತಾರೆ.
ಧನುಷ್ ಅವರು,
ಅವರು ಕೂಡ ಆಸ್ it is ಅವರು ಏನು ಬ್ಯಾಸ್ಕೆಟ್ ಬಂತು ಎತ್ತಿಕ್ತಾರೆ. ಸೊ ಅವರು ತಗೊಂತಾರೆ. ಅಂಡ್ ಅದಾದ್ಮೇಲೆ ಜಾನ್ವಿ ಅವರು ಕೂಡ ತಗೊಂತಾರೆ.
ಜಾನ್ವಿ ಅವರು,
ಸೊ ಇದಾದ್ಮೇಲೆ ನೆಕ್ಸ್ಟ್ ಲಾಸ್ಟಲ್ಲಿ ನಮ್ಮ ಒಂದು ಮಲ್ಲಮ್ಮ ಅವ್ರಿಗೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಇನ್ನೊಂದು ಚಾನ್ಸ್ನ ಕೊಡ್ತಾರೆ. ಸೊ ಈ ಒಂದು ಚಾನ್ಸಲ್ಲಿ ಏನಂದ್ರೆ ಎರಡು ಬ್ಯಾಸ್ಕೆಟ್ ಎತ್ಕೊಳ್ಳೋಂಗಿರಲ್ಲ, ಒಂದೇ ಬ್ಯಾಸ್ಕೆಟ್ ಎತ್ಕೋಬೇಕು. ಸೊ ಯಾವ್ದು ಬೇಕೋ ಎತ್ಕೊಳ್ಳಿ ಅಂತಂದಾಗ ಇವರು ಬನಾನಾ ಮತ್ತು ಆ್ಯಪಲ್ನ ತೊಗೊಂಬಂದು ಎತ್ತಿಕೊಂತಾರೆ ಈ ಕಡೆ ಟೇಬಲ್ಗೆ.
ಅಲ್ಲೂ ಕೂಡ ಕನ್ಫ್ಯೂಷನ್ ಆಗ್ತಾರೆ, ಯಾವ್ದು ಎತ್ಕೊಳ್ತಿದ್ದೀರಾ, ಸೇಬು ಬಾಳೆಹಣ್ಣು, ಸೇಬು ಬಾಳೆಹಣ್ಣು. ಮಸ್ತಾಗಿತ್ತು ಗುರು. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನನ್ನ ಪ್ರಕಾರ ಎಂಟರ್ಟೈನ್ಮೆಂಟ್ ಇರೋದು ಜಾಸ್ತಿ ಇರೋದು ಯಾರಪ್ಪ ಅಂತಂದರೆ ಮಲ್ಲಮ್ಮ ಅವ್ರದ್ದು ಅನ್ಸಿದ್ದು.
ಎಸ್,
ಆ್ಯಂಡ್ ಎಸ್ಪೆಷಲಿ ಟಾಪ್ ಮೂಮೆಂಟ್ ನನಗೆ ಅನ್ಸಿದ್ದು ನಿನ್ನೆ ಎಪಿಸೋಡಲ್ಲಿ ನಮ್ಮ ಕರಿಬಸಪ್ಪ ಅವ್ರದ್ದು.
ಹೌದು
ಯಾಕಂದರೆ ಆ ಥರ ಆ್ಯಕ್ಟಿಂಗ್ ನಮ್ಮ ಅಣ್ಣವ್ರದ್ದು ಸಖತ್ತಾಗಿ ಮಾಡಿದ್ರು.
ಹೌದು, ಎಸ್,
ಆ್ಯಂಡ್ ಒಟ್ಟಿನಲ್ಲಿ ನಿನ್ನೆ ಒಂದು ಫನ್ ಎಪಿಸೋಡ್ ಆಗಿತ್ತು,
ಅದೇ ಗ್ರಾಸರಿ ಎಲ್ಲ ಕಳಿಸ್ತಾರೆ. ಸೊ ಶೋರೂಮ್ಗೆ ಹೋಗ್ಬಿಟ್ಟು. ಸೊ ಇಲ್ಲಿಗೆ ನಿನ್ನೆ ಎಪಿಸೋಡು ಕಂಪ್ಲೀಟ್ ಆಗಿದೆ.
ಕಂಪ್ಲೀಟ್ ಆಗಿದೆ. ಎಸ್, ಆ್ಯಂಡ್ ಟೋಟಲ್ ಆಗಿ ಹೇಳಬೇಕು ಅಂತಂದರೆ ನಿನ್ನೆ ಎಪಿಸೋಡಲ್ಲಿ ಒಂದಷ್ಟು ಗಾಸಿಪ್ ಅಂದರೆ ಒಂದು 10% ಇತ್ತು, ಇನ್ನು 80% ಚೆನ್ನಾಗಿತ್ತು ಅಂತ ಅನಿಸ್ತು.
ಅಂದರೆ ಬೇಜಾರು ನನಗೆ ಸ್ಯಾಡ್ ಮೂಮೆಂಟ್ ಅಂತಂದರೆ ರಕ್ಷಿತ್ ಅವ್ರನ್ನ ಮನೆ ಕಳಿಸಿದ್ದು ಸ್ಯಾಡ್ ಮೂಮೆಂಟ್ ಅಂತ ಅನ್ನಿಸ್ತು ನಿನ್ನೆ ಎಪಿಸೋಡಲ್ಲಿ.
ಎಕ್ಸಾಕ್ಟ್ಲಿ, ಅದಂತೂ ನನ್ನ ಪ್ರಕಾರ ಟ್ವಿಸ್ಟು ಅನಿಸಿಲ್ಲ ಗುರು, ನನಗೆ ಅದೇನೋ ಟ್ವಿಸ್ಟ್ ಅಂತ ಅನಿಸಿಲ್ಲ, ಬೇಜಾರಾಯಿತು.
ಎಲ್ಲೋ ಒಂದು ಕಡೆ ಬೇಜಾರಾಯಿತು.
ಆ ಥರ ಕರ್ಸಿ ಅವಮಾನ ಮಾಡ್ದಂಗೆ ಅಂತಲೇ ಅನ್ಸುತ್ತೆ ನನ್ನ ಪ್ರಕಾರ. ಯಾಕಂದರೆ ಈಗ ಇದಕ್ಕೂ ಮುಂಚೆ ನೀವು ಒಂದ್ಸತಿ ವೋಟಿಂಗ್ ಲೈನಪ್ಪಲ್ಲೂ ಕೂಡ ಇದೇ ಥರ ಆಗಿತ್ತು.
ಹೌದು, ಯಾರಿಗೆ ಚೈತ್ರ ಪವರ್ ಗರ್ಲ್ ಅಂತ ಅವ್ರಿಗೂ ಕೂಡ ಲೈಕ್ ಸ್ಟೇಜ್ ಮೇಲೆ ಕರೆಸಿ ಓಟಿ ಮುಖಾಂತರ ಅಲ್ಲಿ ತನಕ ಲೈಕ್ ಬಂದ್ಬಿಟ್ಟು ವಾಪಸ್ ಕಳಿಸಿದ್ರು.
ಚೈತ್ರಪ್ಪ ಅವರವ್ರನ್ನ ಹೆಂಗೆ ಕಳಿಸಿದ್ರು. ಹೌದು,
ಸೊ ಎಲ್ಲೋ ಒಂದು ಕಡೆ ಆ ಥರ ಆದಾಗ ನೆಕ್ಸ್ಟ್ ಅವ್ರಿಗೆ ಏನು ಅನ್ಸುತ್ತೆ, ಈಗ ನೆಕ್ಸ್ಟ್ ಅವ್ರನ್ನ ಕರೆಯಲ್ಲ ಅಲ್ಲಿ ಬಿಗ್ ಬಾಸ್ ಮನೆಗೆ, ಇದು ಮುಗೀತು ಅಷ್ಟೇ ಅವ್ರದ್ದು.
ಹೌದು, ಬಿಗ್ ಬಾಸ್ ಮನೆ ಕರೆಯಲ್ಲ. ಹಾಂ,
ಸೊ ನೆಕ್ಸ್ಟ್ ಅವ್ರಿಗೊಂದು ಆಸೆ ಇರುತ್ತಲ್ಲ, ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ಬೇಕು, ನಾನು ಪಾರ್ಟಿಸಿಪೇಟ್ ಮಾಡಬೇಕು, ನಾನು ಗೇಮ್ ಆಡಬೇಕು, ಇದೆಲ್ಲ ಒಂದು ಇರುತ್ತಲ್ಲ, ಡ್ರೀಮ್ ಇರುತ್ತೆ.
ಅಲ್ಲ, ಹಂಗೆ ಕಂಪೇರ್ ಮಾಡ್ಕೊಂಡ್ರೆ ರಕ್ಷಿತಾ ಅವ್ರಿಗೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಆಪರ್ಚುನಿಟಿ ಸಿಕ್ತು, ಒಂದು ಅರ್ಧ ಗಂಟೆ 1 ಅವರ್ ಕೂತ್ಕೊಳ್ಳೋಕ್ಕಾದ್ರು. ಬಟ್ ಎಲ್ಲೋ ಒಂದು ಕಡೆ ಬೇಜಾರಾಯಿತು.
ಹೌದು,
ನಿಮ್ಗೆ ಅನಿಸ್ತು ರಕ್ಷಿತಾ ಅವ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಿನ್ನೆ ಎಪಿಸೋಡ್ ಬಗ್ಗೆ ನೋಡಿದ್ರಲ್ಲ, ಏನು ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಸಿಗೋಣ ಗೈಸ್ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ.
ಬಾಯ್.